ಕೋಟಿ ಬ್ರಹ್ಮಾಂಡ ನಾಯಕ ಗುರು ಸೋಮೇಶ್ವರನ ಕರ್ತೃತ್ವಗತಿಗೆ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ
ಸಲ್ಲಿಸಿ
ಹಾಗೂ ಆತನ ಪ್ರಿಯ ಶಿಷ್ಯ ಯೋಗಿನಾಥ ಅಂಶಿದ್ದ ಪವಾಡ ಪುರುಷ, ಸಿದ್ಧಿ ಪುರುಷ, ಮಹಿಮಾ ಪುರುಷ ನಮ್ಮ ನಿಮ್ಮೆಲ್ಲರಿಗೆ ಉದ್ಧಾರ ಮಾಡುವ ಸಲುವಾಗಿ ಅವತಾರ ಧಾರಣ ಮಾಡಿ ಮೂಲಪೀಠ ಮುಮ್ಮೆಟ್ಟು ಅನ್ಸ್ಕೊಂಡಂತ ಯೋಗಿನಾಥ ಅಂಶಿದ್ದನ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ
ಸಲ್ಲಿಸಿ
ಹಾಗೂ ಅಮೋಘಸಿದ್ಧನ ಭಕ್ತಾದಿಗಳು, ಮಾನಭಾವಿಗಳು, ಗುರು ಹಿರಿಯರು ಹಾಗೂ ಒಡೆಯರು, ಕ್ಯಾಸೆಟ್ ಕೇಳಂತ ಸದ್ಭಕ್ತರು, ನಿಮ್ಮ ಅಂತರಾತ್ಮ ಚೈತನ್ಯ ರೂಪ ಪರಮಾತ್ಮಗ ಅನಂತ ಕೋಟಿ ಧ್ಯಾನಿಸಿ
ಹೌದು. ಧ್ಯಾನಿಸಿ
ಮಾಡಿದಂಥ ಪವಾಡ, ನೀಡಿದಂಥ ವರ,
ಹೌದು.
ಭಕ್ಷಣ ಮಾಡಿದಂಥ ಭಕ್ತಾದಿಗಳು ಪ್ರತಿ ವರ್ಷ ಷಟ್ಟಿ ಅಮಾಸಿ,
ಹೌದು.
ಈ ವರ್ಷ ಒಂಬತ್ತನೇ ತಾರೀಕ ಡಿಸೆಂಬರ್ ತಿಂಗಳ ರವಿವಾರ ಅಮಾಸಿ ಅಮೋಘಸಿದ್ಧನ ಜಾತ್ರಾ. ಭಾವಿಕ ಭಕ್ತಾದಿಗಳು ಬಂದು ಅಮೋಘಸಿದ್ಧನ ದರ್ಶನ, ಆ ಪಲ್ಲಕ್ಕಿ ಭೇಟಿ, ದಾಸೋಹಗಳು ಮಾಡ್ತಕ್ಕಂಥ ಅನ್ನಪ್ರಸಾದ ಇದನ್ನೆಲ್ಲ ಸೇವನೆ ಮಾಡಿ ಮುತ್ಯನ ದರ್ಶನ ಮಾಡಿ ಕಣ್ತುಂಬ ಭಗವಂತನ ಮೂರ್ತಿ ಪಲ್ಲಕ್ಕಿಗಳು ಓಡಾಡೋದು, ಭೇಟಿ ಕೊಡೋದು ತಾವೆಲ್ಲ ನೋಡಿದ್ರ ನಾವು ಮಾಡ್ತಕ್ಕಂಥ ಕರ್ಮೆಲ್ಲ ನಾಶಿ ಆಗ್ತದ ಅಂತೇಳಿ ಹಿಂಗೆ ನಮ್ಮ ಗುರುಗಳು ಹೇಳ್ತಾರ.
ಒಂದು ಏನಾಗ್ತತ್ರಿಪ್ಪ? ಹೌದು.
ಅದಕ್ಕೆ ಈ ವರ್ಷ ಭಗವಂತ ಆನಂದ ಇಟ್ಟಾನ.
ಹೌದೌದ್ರಿಪ್ಪ.
ಯಾರೇನು ಬೇಡ್ತೀರಿ, ಯಾರೇನು ಇಚ್ಛಾ ಮಾಡ್ತೀರಿ, ನಿಮ್ಮ ಮನುಷ್ಯನ ಬೈಕಿ, ನಿಮ್ಮ ಮನುಷ್ಯನ ಸಂಕಲ್ಪ ಆ ನನ್ನ ಯೋಗನಾದ ಅಂಶದ ಕುಡಲಕ ಸಮರ್ಥದ.
ಏನಾಗ್ತತ್ರಿಪ್ಪ? ಹೌದೌದು ಹೌದ್ರಿಪ್ಪ.
ಯಾಕ ಅಂಥ ಶಕ್ತಿ ಅವನಲ್ಲಿ ಏನು ಐತಿ ಅಂತ ಕೇಳಿದ್ರ ಗುರುನಾಥ್ಗೆ ಏನೂ ಬೇಡಿಲ್ಲವ.
ಏನಾದ್ರಿಪ್ಪ? ಏನ್ ಬೇಡಿದ್ರು?
ಯಪ್ಪಾ, ನಿನ್ನ ಪಾದರಕ್ಷೆ, ನಿನ್ನ ಪಾದ ಸೇವನ, ನಿನ್ನ ಆಶೀರ್ವಾದ, ನಿನ್ನ ಅನುಗ್ರಹ ಸೂರ್ಯಚಂದ್ರ ಇರುವವರೆಗೆ, ನೆಲಗಂಗೆ ಹರುವರೆಗೆ ಇದು ಒಂದೇ ಕೊಡು, ಭಗತ ಭಾಗ್ಯ ಮಕ್ಕಳಿಗೆ ಬರ್ತಾನೆ, ಇದು ಮೊದಲು ಕೊಡು ಅಂತ ಹೇಳ್ಯಾನ.
ಹೌದೌದು. ಹೌದು. ಹೌದು ಹೌದು.
ಅದಕ್ಕೆ ಜಗತ್ತದಾಗ ಎಷ್ಟೋ ಮಂದಿ ದೇವರುಗಳು ತನ್ನ ಸಲುವಾಗಿ ಬೇಡ, ತನ್ನ ಮಕ್ಕಳ ಸಲುವಾಗಿ ಬೇಡ.
ಹೌದೌದು.
ಮಾತ್ರ ಅಮೋಘಸಿದ್ಧ ಹೇಗ ಅಂತ ಕೇಳಿದ್ರ ಅಜಾತ್ ವಿಜಾತ ಸ್ವತ್ತು ಭೇದರಹಿತವಾದಂಥ ನನ್ನ ತಂದೆನಾದ ಅಂಶಿದ್ದ ನಿಸ್ವಾರ್ಥ ದುಡಿದು, ನಿಸ್ವಾರ್ಥ ಗುರುವಿನಲ್ಲಿ ಪಡೆದು
ಹೆಂಗ್ರಿಪ್ಪ? ಹೌದು. ದುಡ್ದು ಪಡೆದು
ಮಾತ್ರ ಗುರುಕರುಣೆ ಯಾವಾಗಲೂ ಇರಲಿ ಅಪ್ಪ. ನಾ ಭೂಲೋಕದಾಗಿರ್ಲಿ, ರಸ್ತು ಪಾತಾಳದಾಗಿರ್ಲಿ, ಶಿವಲೋಕದಾಗಿರ್ಲಿ, ಮೃತ್ಯು ಲೋಕದಾಗಿರ್ಲಿ, ಮಾತ್ರ ನಿನ್ನ ನೆದರ, ನಿನ್ನ ದೃಷ್ಟಿ, ನಿನ್ನ ಆಶೀರ್ವಾದ, ನಿನ್ನ ಅನುಗ್ರಹ ನನಗೆ ಸದಾವ ಕಾಲ ಇರುತ್ತೆ ಹೇಳಿ ನನ್ನ ತಂದೆನಾದ ಮೋಕ್ಷದ ಬೇಡಿ ಶಿವಂಪುರ ಹಟ್ಟಿಗೆ ಗುರುವಿಗೆ ತಂದಿಳಿಸ್ಯಾನ.
ಮಾತ್ ಹೌದೌದು ಹೌದ್ರಿಪ್ಪ.
ಅದಕ್ಕೆ ಅಮೋಘಸಿದ್ಧನ ಮೂರು ಮಂದಿ ಪುಣ್ಯಾತ್ಮಕ್ಕಳು, ಸಿದ್ಧ ಸುಲ್ತಾನ್ ಮಾದಾಣ್ಣ ಮಹಾದೇವನ ಅವತಾರ, ತೇರ್ವಾಡ ಮಗರಾಯ ಸಿದ್ಧ ವಿಷ್ಣುವಿನ ಅವತಾರ, ಕರ್ಣಿ ಮಲ್ಕಾರ ಸಿದ್ಧ ಇವರು ಬ್ರಹ್ಮನ ಅವತಾರದವರು.
ಯಾರ್ಯಾರಿಪ್ಪ ಅವರು? ಹೌದು ಹೌದು ಹೌದೌದು ಮೂರು ಮಂದಿರಿಪ್ಪ ಇವರು.
ಮೂರು ಮಂದಿ ಪುಣ್ಯಾದ ಮಕ್ಕಳು ಕೈಲಾಸದಾಗ ಗುರುಗಳು ಅನ್ಸ್ಕೊಂಡು ಭೂಲೋಕದೊಳಗೆ ಬಂದು ಒಂದೊಂದು ಮಗುನಾಗಿ ಅಮೋಕ್ಷದಲ್ಲಿ ಸೇವಾ ಮಾಡ್ತಾರೆ.
ಹೌದೌದು. ಬಂದು ಹೌದೌದು
ಮಹಾದೇವನ ಅವತಾರ ಮಾಧವಲಿಂಗ ಮನಿ ಕಾರ್ಬಾರ ಎಲ್ಲಿ, ರಥದ ಮನಿ ಎಲ್ಲಿ, ಅರಕೇರಿಯರ ಮನಿ.
ಹೌದು
ಮಗರಾಶಿದ್ದ ಏನ್ ಮಾಡ್ತಾನ ಅಂತ ಕೇಳಿದ್ರ ಏಳುನೂರು ಕಿಲ್ಲಾರ ಕಾಯ್ತಾ ಇದ್ದ ಎಲ್ಲಿ, ಗುಡ್ಡದ ಸಮೀಪ, ಮುಮ್ಮೆಟ್ಟು ಗುಡ್ಡ, ಅದಕ್ಕೆ ಮಾಯಾದ ಗುಡ್ಡ ಅಂದ್ರು.
ಹೌದೌದು
ಈಗ ಸದ್ಯ ಸಿದ್ದಾಪ ಮಹಾರಾಜರು ಅದಕ್ಕೆ ಹೋಳಿಗೆ ಗುಡ್ಡ ಅಂತ ಹೆಸರಿಟ್ರು.
ಹೌದು
ಬಿಳೇನಪ್ಪ ಮಹಾರಾಜರು ಬಂಗಾರ ಗುಡ್ಡ ಅಂತ ಹೆಸರಿಟ್ರು.
ಹೌದು
ಒಗ್ಯಾಪ್ಪ ಮಹಾರಾಜರಂದ್ರು ಹಿಂದಕ್ಕೆ ಗುಡ್ಡ ಕಳಿಸ್ತಿತ್ತು, ಈಗ ಕೈ ಮಾಡಿ ಕರೀಲಿಕತ್ತೆ ಅದು ಗುಡ್ಡ ಅಂತ ಹೇಳಿದ್ರು ಅವ್ರು.
ಹೌದೌದು ಹೌದು
ಅದರಂತೆ ಈಗ ಭಕ್ತಾದಿಗಳಿಗೆ ಗುಡ್ಡ ಕರಿಯಂತೆ ಮಾಡ್ಲಿಕತ್ತೆ ಈಗ.
ಹೌದೌದು.
ಅದಕ್ಕೆ ಕರ್ಣಿ ಮೇಲೆ ಕಾಣಿಸಿದ್ದ ಬ್ರಹ್ಮನ ಅವತಾರದವ ಕರ್ಗೋಳ್ ಕಾಯ್ತಾ ಇದ್ದ. ನನ್ನ ತಂದೆನಾದ ಅಮಸಿದ್ದನಲ್ಲಿ ದುಡಿದು ಕೆಲವು ಕಾಲ ಮಾಧುಲಿಂಗ ಗಂಗಿನಾಡು ಸೇರಿದ್ದ, ಆರೇನಾಡದ ಅರಸ.
ಏನಾತ್ರಿಪ್ಪ? ಹೌದು
ಅವಾಗ ಮಗರಾಯಿಸಿದ್ದತನ ಇಂಥ ಸೃಷ್ಟಿಕರ್ತ ಅಣ್ಣ ರಥದ ಮನೆ ಬಿಟ್ಟು ಹೋದ. ನಾ ಯಾವ ದಿಕ್ಕಿಗೆ ಹೋಗ್ಬೇಕು, ತಂದೆ ಕೈಲಿ ಏನು ಬೇಡಬೇಕು ಅಂತ ತಿಳ್ಕೊಂಡು ಅಮ್ಮೋಕ್ಷಿದ್ದನ ಬಳಿ ಹೋಗಿ ನಮಸ್ಕಾರ ಮಾಡಿ ಕೇಳ್ತಾನೆಪ್ಪ, ಹೌದು ಸಿದ್ಧ ತ್ರಿನೇತ್ರಧಾರಿ, ಅವನಿಂದ ನನಗೆ ಭಯ ಬರ್ತದೆ, ನನಗೆ ಏನಾರ ಆಶೀರ್ವಾದ ಅನುಗ್ರಹ ಕೊಡು, ನಾನು ಒಂದು ದಿಕ್ಕಿಗೆ ಹೋಗ್ತ ನಿನ್ನ ಆಶೀರ್ವಾದದಿಂದ ಪವಾಡ ಮಾಡ್ತ, ಸಿದ್ಧಟ್ಟಿಗೆ ಮಾಡ್ತ, ಮಠ ಸ್ಥಾಪನೆ ಮಾಡ್ತ, ನಿನ್ನ ಅನುಗ್ರಹ ನಿನ್ನ ಕೈಗುಣ ಜಗತ್ತದೊಳಗೆ ಹೆಚ್ಚಿಂದದ ಎತ್ತ ಹೇಳಿಕಿಸಿಂದ ಅಮ್ಮೋಕ್ಷಿದ್ದನ ಚರಣ ಕಮಲದಲ್ಲಿ ಬಿದ್ದು ಬೇಡ್ಕೋತಾನ.
ಹೌದು ಹೌದಾ ಹೌದೌದು
ಅದಕ್ಕೆ ನನ್ನ ತಂದೆನಾದ ಸಿದ್ಧ ಎಂಥ ಆಶೀರ್ವಾದ ಕೊಟ್ಟ, ಯಾವ ದಿಕ್ಕಿಗೆ ಹೋಗು ಅಂದು ಬಿಟ್ಟ ಅನ್ನೋದು ತಮ್ಮುಂದ ಪದ್ಯ ರೂಪದಿಂದ ಪ್ರತಿಪಾದನೆ ಮಾಡಿದೆವು. ಇಲ್ಲಿ ತನ್ನ ತಮ್ಮುಂದ ಭಗವಂತ ಶರೀರ ಕೊಟ್ಟ.
ಹೌದೌದು.
ಜಗತ್ತಿದಾಗ ಅವನ ಪರಮಾತ್ಮ ಒಬ್ಬನೇ ಅನ. ಅದಕ್ಕೆ ಕಬೀರದಾಸರ ಒಂದು ಮಾತನ್ನು ಹಿಂಗತ್ತಾರ,
ಏನ್ ಹೇಳ್ತಾರ್ರಿಪ್ಪ?
ಹರೀಶಿ ಕೋಯಿನೈ ಬಡಾ ದಿವಾನ ಕೆಂಗಪ್ ಲಪ್ತೆ ಪಡಾ ಪಡ.
ಹೌದು
ಹುಚ್ಚಿ ಯಾಕೆ ಒದ್ದಾಡ್ಕತ್ತಿದೀವೋ ತೆಳಗ, ಭಗವಂತಗೆ ಬಿಟ್ಟು ಯಾವಾದು ಇಲ್ಲ, ಒಂದು ಹುಲ್ಲು ಕಡ್ಡಿನೂ ಅಳಗಾಡಂಗಿಲ್ಲ.
ಹೌದೌದು
ಅದಕ್ಕೆ ಆ ಪಂಚಮಹಾಭೂತ ಶರೀರ ಪರಮಾತ್ಮ ಕೊಟ್ಟ ಅನ್ನತಕ್ಕಂಥ ಪದ ಲಕ್ಷ್ಮಣ ಮಾಳ್ಕೋಟಿಗೆ ಬಂದಾರಿ ಹಾಡ್ಯಾರ. ಇನ್ನು ಮುಂದ ಈ ಮಗರಾಯ ಸಿದ್ಧನ ಆಶೀರ್ವಾದ ಪಡ್ಕೊಂಡು ಪದ ಯಾರು ಹಾಡ್ತಾರ ಅಂತ ಕೇಳಿದ್ರೆ ನಿಂಗಪ್ಪ ಬಿಳಗಿ, ಸಾಕಿನ ಕುಂಬಾರ, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟ್.
ಹೌದೌದು ಹೌದೌದು.
ಅಮ್ಮೋಗಿ ಸ್ಥಾನ ಪವಿತ್ರ ಪಾವನ, ನಾ ಬಂದೆನು ನಿನ್ನ ತಾನ ಅಮ್ಮೋಗಿ. ನಿನ್ನಿಂದ ಆನಂದ ಎನಗ ದೊರೆಯುವುದು ಪರಮಾನಂದ. ನಿನ್ನಿಂದ ಆನಂದ ಎನಗ ಸಿಗುವುದು ಪರಮಾನಂದ. ಹೇಳುವೆ
ದೈವಕ ಕೇಳ ಶಾಂತಿಯಾಗಲು ಮನಕ, ನಮ್ಮ ಸಿದ್ಧರ ಕೌತುಕ ನೋಡಿ ಭಕ್ತರ ರಕ್ಷಕ. ಅಮ್ಮೋಗೆ ತಾನ ಪವಿತ್ರ ಪಾವನ, ಅಮ್ಮೋಗೆ ತಾನ ಪವಿತ್ರ ಪಾವನ, ನಾ ಬಂದನು ನಿನ್ನ ತಾನ ಅಮ್ಮೋಗೆ. ನಿನ್ನಿಂದ ಆನಂದ ಎನಗ ದೊರೆಯದು ಪರಮಾನಂದ. ನಿನ್ನಿಂದ ಆನಂದ ನನಗ ದೊರೆಯದು ಪರಮಾನಂದ.
ಮೂರು ಮಂದಿ ಪುಣ್ಯದ ಮಕ್ಕಳು ಇರ್ತೀರ್ ಗುಡ್ಡಾಕ, ತಂದಿ ಸೇವೆ ಮಾಡಿ ಮಾಡತೀರೋ ಒಂದೊಂದು ಕಾಯಕ. ಮಾದೇವನ ಅವತಾರ ಮಾಧುಲಿಂಗ ಮನೆಯ ಕಾರ್ಬಾರಕ, ವಿಷ್ಣುನ ಅವತಾರ ಮಗರಾಯಿ ಸಿದ್ಧ ಕಿಲ್ಲಾರ ಕಾಯುದಕ. ಮಲಕರಿಗೆ ಕರ್ಣಿ ಮಲಕರಿ ಸಿದ್ಧ ಕರುಗಳು ಹೊಡ್ಕೊಂಡು ನಡೆದೋ ಮೆಲ್ಲಕ. ಭಾವನ ಲವ್ಯಾಗ ಭಾವ ಒಬ್ಬ ಬಿದ್ದೋ ಜಗಳಕ. ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ. ನಿನ್ನಿಂದ
ಆನಂದ
ನನಗ ದೊರೆಯುವುದು ಪರಮಾನಂದ.
ಹೇಳುವೆ ದೈವಕ ಕೆಳ ಶಾಂತಿ ಆಗಲಿ ಮನಕ, ನಮ್ಮ ಸಿದ್ಧರ ಕೌತುಕ ಮಾಡಿ ಭಕ್ತರ ರಕ್ಷಕ. ಅಮ್ಮೋಗೆ ದಾನ ಪವಿತ್ರ ಪಾವನ, ಅಮ್ಮೋಗೆ ದಾನ ಪವಿತ್ರ ಪಾವನ, ನಾ ಬಂದನು ನಿನ್ನ ಅಮ್ಮೋಗೆ. ಎನಗ ದೊರೆಯದು ಪರಮಾನಂದ, ಆನಂದ ಎನಗ ದೊರೆಯದು ಪರಮಾನಂದ.
ಮಾಯದ ಮಾದನ ಜಗಳಾಡಿ ಹೋದ ಗಂಗಿನಾಡಕ,
ಗಂಗಿನಾಡಕ
ಹೌದು ಸಿದ್ಧನ ಭಯಕ್ಕಾಗಿ ಮಗರ ಇರುದಿನ್ಯಾತಕ.
ಇರುದಿನ್ಯಾತಕ
ಕರವ ಮುಗಿದು ಬರುವ ಬೇಡತನ ಬಿದ್ದು
ಬಿದ್ದು ಪಾದಕ
ಆಶೀರ್ವಾದ ಮಾಡಿ ಕಳುವೋ ತಂದೆ ಹೋಗಲ್ಯಾವ
ಯಾವ ದಿಕ್ಕ
ಶಿರಬಾಗಿ ಓಮದ ಕಂಬಳಿ ಅಮ್ಮೋಗಿ ಮಗರ ಹೊಚ್ಚಿ ಹೆಗಲಾಕ,
ಹೆಗಲಾಕ
ಮಾಯಾ ಪ್ರೀತಿಲಿಂದ ಅಮ್ಮೋಗಿ ಮಗನಿಗೆ ಹತ್ತಿಟ್ಟ ಮಸ್ತಕ.
ಹಸ್ತಿಟ್ಟ ಮಸ್ತಕಕ
ನಿನ್ನಿಂದ ಆನಂದ
ಆನಂದ
ನನಗ ದೊರೆಯುವುದು ಪರಮಾನಂದ.
ಎನಗ ದೊರೆಯುವುದು
ನಿನ್ನಿಂದ ಆನಂದ
ಆನಂದ
ನನಗ ಪರಮಾನಂದ.
ಎನಗ ದೊರೆಯುವುದು
ಹೇಳುವೆ ದೈವಕ ಕೇಳಿ ಶಾಂತಿ ಆಗಲಿ ಮನಕ, ನಮ್ಮ ಸಿದ್ಧರ ಕೌತುಕ ಮಾಡಿ ಭಕ್ತರ ರಕ್ಷಕ. ಅಮ್ಮೋಗೆ ದಾನ ಪವಿತ್ರ ಪಾವನ, ಅಮ್ಮೋಗೆ ದಾನ ಪವಿತ್ರ ಪಾವನ, ನಾ ಬಂದನು ನಿನ್ನ ಸ್ಥಾನ ಅಮ್ಮೋಗೆ.
ಅವಸರದಿಂದ ಮಗರಾಯಿ ಹೋದೋ ಸದ್ದಲ್ಗ ಗ್ರಾಮಕ. ನನ್ನ ತಮ್ಮ ಭರತನ ಹಿಂಬಲಿ ಹೇಳಿ ಊರ ಜನಕ. ಹೌದು ಸಿದ್ಧ ಕೇಳ್ತಾನ ಕೋಪಾಗಿ ಮನಕ. ಹೋಮದ ಕಂಬಳಿಯಲ್ಲಿ ಅದ ತಂದಿ ಇತ್ತ ನಿನ್ನ ಹಂತ್ಯಕ. ಶಿವಯೋಗಿ ಹೋಮದ ಕಂಬಳಿ ಮಗರೈ ಒಯ್ದು ಮೇಲ ನಾಡಕ. ಕೊಟ್ಟ ಕಂಬಳಿ ಹೊಳ್ಳಿ ತರುತನ ಸಮದ ನಿಲ್ಲ ಮನಕ. ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ. ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ.
ಹೇಳುವ ದೈವಕ ಕೆಳಶಾನೆ ಮನಕ ನಮ್ಮ ಸಿದ್ಧರ ಕೌತುಕ ಮಾಡಿ ಭಕ್ತರ ರಕ್ಷಕ ಅಮೋಘ ತಾನ ಪವಿತ್ರ ಪಾವನ ಅಮೋಘ ತಾನ ಪವಿತ್ರ ಪಾವನ ಬಂದನು ನಿನ್ನ ತಾನ ಅಂಬೋಗೆ.
ಓಹೋ, ಹೌದು ಸಿದ್ಧ ತಂದಿಗೆ ನಡೆದು ಸುತ್ತ ಹಾಕಿ ಬಲಕ. ಕುಂತ ತೇಜಿ ಮ್ಯಾಲ ಸ್ವಂತ ಬಂದನ ಸದ್ದಲ್ಗ ಊರು ತನಕ. ನಮ್ಮ ಕಂಬಳಿ ತುಡುಗಿಲಿ ನೀನು ತಂದಿದಿ ಆತಕ. ಏಳ ಕೋಲ್ಯಾಗೋದು ಕಂಬಳಿ ಇಟ್ಟು ಹಾಕಿ ಬಿಟ್ಟಾರ ಚಿಲಕ. ಅವನಿಗೆ ನಿಮ್ಮ ಕಂಬಳಿದ್ದರ ಕರೀರಿ ಬರ್ತದೆ ನಿಮ್ಮ ಪಾಲಕ. ಕಂಬಳಿ ಹೊರಗ ಬರಲಿಲ್ಲ ಹೌದು ಸಿದ್ಧನ ಮೂರು ಮಾತಕ. ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ. ನಿನ್ನಿಂದ ಆನಂದ
ಆನಂದ
ನನಗ ಸಿಗುವುದು ಪರಮಾನಂದ.
ಎನಗ ದೊರೆಯುವುದು
ಹೇಳುವ ದೈವಕ ಕೇಳಿ ಶಾಂತಿಯಾಗಿ ಮನಕ ನಮ್ಮ ಸಿದ್ಧರ ಕೌತುಕ ಮಾಡಿ ಭಕ್ತರ ರಕ್ಷಕ ಅಂಬೋಗೆ ತಾನ ಪವಿತ್ರ ಪಾವನ ಅಂಬೋಗೆ ತಾನ ಪವಿತ್ರ ಪಾವನ ಬಂದೆನು ಅಂಬೋಗೆ.
ವಿಷದ ಅಡಗಿ ಮಾಡಿ ಉಣಿಸಾರ ಉಣಿಗಿ ಅಂತ ಘಾತಕ. ಕಲ್ಲಂಕಲಿಗೆ ಭೂಮ್ಯಾಗ ಬಂದು ಬಿದ್ದಾನಪ್ಪ ನೆಲಕ.
ಪನ್ಯದಕ
ತಳುವಾರಿ ಖ್ಯಾತೈ ನೀರ್ ತುಮನ ನಡೆದಿದ ತನ್ನ
ಗುಂಪಾಕ
ನೀರ ಬಿಂದಿಗೆ ನೋಡಿ ಕೈ ಮಾಡಿ ಕರಿತನಾಳು ಉತ್ ಮಾಡಿ ದುಃಖ. ಬಿಂದಾಗಿ ಬಿಂದಗಿ ಒಡೆದಾನ ಹೌದು ಸಿದ್ಧನ
ನೋಡಿ ರೂಪಾಕ
ಹೌದು ಸಿದ್ಧಾಗ ಎತ್ತಿ ಒಯ್ದನ ತನ್ನ
ತನ್ನ ಗುಡಿಸಲಕ
ನಿನ್ನಿಂದ ಆನಂದ
ಆನಂದ
ಎನಗ ದೊರೆಯುವುದು ಪರಮಾನಂದ.
ಎನಗ
ನಿನ್ನಿಂದ ಆನಂದ ಎನಗ ದೊರೆಯುವುದು ಪರಮಾನಂದ.
ಎನಗ
ಹೇಳುವೆ ದೈವಕ ಕೇಳಿ ಶಾಂತಿಯಾಗಿ ಮನಕ ನಮ್ಮ ಸಿದ್ಧರ ಕೌತುಕ ಮಾಡಿ ಭಕ್ತರ ರಕ್ಷಕ ಅಮೋಘ ಪವಿತ್ರ ಪಾವನ ಅಮೋಘ ಪವಿತ್ರ ಪಾವನ ಬಂದರ ನಿಲ್ತಾನ ಅಮೋಘ.
ಭಾವ ಭಕ್ತಿಲಿ ಕೊಂತೆವು ಹೋಗುತ್ತೇಳ ಮಾವನ ಸೇವಾಕ.
ಮಾವನ ಸೇವಕ
ಪುಷ್ಪ ಪನ್ನೀರು ತಂದು ಸ್ವಚ್ಛಾಗಿ ತೊಳೆದಳ ಮಾವನ ದೇಹಕ.
ಮಾವನ ದೇಹಕ
ಹಾಲ ಬಾಳೆ ಹಣ್ಣು ತಂದು ಕೊಂತೆವು ಮಾಡ್ಯಾಳ ಅಭಿಷೇಕ.
ಅಭಿಷೇಕ
ಐದ ದಿವಿಗೆ ಒಳಗ ಔದು ಸಿದ್ಧನ ದಿವಿ ಗುರಿತಿ ಮಿಣಕ ಮಿಣಕ.
ಮಿಣಕ ಮಿಣಕ
ಮಾವನಿಗೆ ನನ್ನ ಭಾವನ ದೇವಿಗೆ ಸಣ್ಣ ಕೂರಿತದ ಆಗ್ಯದೇನಾದ.
ಆಗದೆ ನಾದಕ
ಅವನಿಗೆ ವಿಷ ಹಾಕ್ಯಾರ ಪ್ರಾಣ ಹೋಗುತ್ತದ ಬಿದ್ದಾನ ಸಂಕಟಕ.
ಹೌದ.
ನಿನ್ನಿಂದ ಆನಂದ ಎನಗ ದೊರೆಯುವುದು ಪರಮಾನಂದ. ನಿನ್ನಿಂದ ಆನಂದ ಎನಗ ದೊರೆಯುವುದು ಪರಮಾನಂದ. ಹೇಳುವೆ
ದೈವಕ ಕೇಳಿ ಶಾಂತಿಯಾಗಿ ಮನಕ ನಮ್ಮ ಸಿದ್ಧರ ಕೌತುಕ ಮಾಡಿ ಭಕ್ತರ ರಕ್ಷಕ ಅಮೋಘ ಪವಿತ್ರ ಪಾವನ ಅಮೋಘ ಪವಿತ್ರ ಪಾವನ ಬಂದರ
ನನ್ನ ಭಾವ ಹೆಂಗಾದ್ರೆ ಉಳಿತಾನ, ನಾ ಏನ ಮಾಡಬೇಕ?
ಕೇಳ್ತಾಳ ಮಾವಗ.
ನಿನ್ನ ಮಗನಿಗೆ ನನ್ನ ಮುಂದೆ ತಂದ ಹೊಡಿಬೇಕ ಆಕಾಶ ತನಕ.
ಆಕಾಶ ತನಕ
ಸೀಲಿ ಸಿದ್ದಾಗ ತಂದ ಕೊಂಟವು ಹೊಡೆದಳ ಆಕಾಶಕ.
ಆಕಾಶಕ
ಹೌದು ಸಿದ್ಧ ವಿಷಯ ಕಾರಿ ಎದ್ದ ಕುಂತ ಕ್ಷಣಿಕ. ತಾಯಿಗೆ
ಏನಾತು?
ಹೊಡೆದ ಮಗನಿಗೆ ಪಡೆದಳ ಕೊಂತವ ಕುಂತೋ ಬಗಲಾಕ.
ಬಗಲಾಕ
ಖ್ಯಾತೈ ಕಾರಿಕೊಂಡು ಮೈಗೆ ಹಚ್ಚಿಕೊಂಡು ಜನ್ಮ ಆಯ್ತು ಸ್ವಾರ್ಥಕ.
ಸ್ವಾರ್ಥಕ
ನಿಮ್ಮುಂದ ನಾ ಬಂದ ನನ್ನ ಗುರುವ ಮದಗೊಂಡನ ಸಾಹಿತ್ಯ ಚಂದ. ನಿಮ್ಮುಂದ ನಾ ಬಂದ ನನ್ನ ಗುರುವ ಮದಗೊಂಡನ ಹಾಡಿಕೆ ಚಂದ. ಹೇಳುವೆ
ದೈವಕ ಕೇಳಿ ಶಾಂತಿಯಾಗು ಮನಕ, ಕೌತುಕ ಮಾಡಿ ಭಕ್ತರ ರಕ್ಷಕ, ಅಮ್ಮಗೆ ತಾನ ಪವಿತ್ರ ಪಾವನ, ಅಮ್ಮಗೆ ತಾನ ಪವಿತ್ರ ಪಾವನ, ಬಂದರ ನೇತಾನ ಅಮ್ಮಗೆ.
ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ ದಿಶೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ. ದಿಕ್ಕಿಲ್ಲ ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ. ಹೇಳುವೆ
ದೈವಕ ಕೇಳಿ ಶಾಂತಿಯಾಗು ಮನಕ, ಕೌತುಕ ಮಾಡಿ ಭಕ್ತರ ರಕ್ಷಕ, ಅಮ್ಮೋಗೆ ತಾನ ಪವಿತ್ರ ಪಾವನ, ಅಮ್ಮೋಗೆ ತಾನ ಪವಿತ್ರ ಪಾವನ, ಬಂದರ ನಿನತಾನ ಅಮ್ಮೋಗೆ.
ಪರಮಾನಂದ ನಿನ್ನಿಂದ ಆನಂದ ಎನಗ ದೊರೆಯದು ಪರಮಾನಂದ.